ಸರ್ ಈ ಕಡೆ ಸರ್, ಫೇಸಿಂಗ್ ಈ ಕಡೆ ಸರ್, ಸರ್ ಈ ಕಡೆ ಸರ್, ಸರ್ ಸರ್.
ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಪುಣ್ಯತಿಥಿ
ಮೈಕ್ ಕಾಣಿಸಲ್ಲ.
ಪುಣ್ಯತಿಥಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಪುಣ್ಯತಿಥಿ.
ಹ್ಞೂ ಸರ್, ನೀವು ಕೈ ತೆಗೀರಿ. ನಿಮಗಿಂತ ಜಾಸ್ತಿ ನಮಗೆ ಅವ್ರ ಬಗ್ಗೆ ಸೇರಿದೆ
ಅವರಿಗೆ ಗೌರವ ಸಲ್ಲಿಸಿ ಅವರಿಗೆ ನಮನ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿದೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಈ ದೇಶದ ಪ್ರಧಾನಮಂತ್ರಿಯಾಗಿದ್ದರು. ಜವಾಹರ್ಲಾಲ್ ಅವರ ನಂತರ ಜವಾಹರ್ಲಾಲ್ ಅವರ ನಂತರ ಪ್ರಧಾನಮಂತ್ರಿಯಾಗಿದ್ದರು. ಈ ದೇಶದಲ್ಲಿ ಜೈ ಜವಾನ್ ಜೈ ಕಿಸಾನ್ ಕರೆ ಕೊಟ್ಟಿದ್ದಂಥವ್ರು.
ಘೋಷಣೆ
ಆಹಾರದ ಸ್ವಾವಲಂಬನೆ ಆಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶದ ಜನ ಒಂದು ದಿನ ಉಪವಾಸ ಮಾಡಬೇಕು ಅಂತ ಕರೆ ಕೊಟ್ಟಿದ್ರು.
ಕರೆಕ್ಟ್.
ಅವರು ಭಾಳ ಸ್ವಲ್ಪ ಅವಧಿ ಪ್ರಧಾನಮಂತ್ರಿಯಾಗಿದ್ದರು ಕೂಡ ದೇಶದಲ್ಲಿ ಆಹಾರದ ಸ್ವಾವಲಂಬನೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಿ ಅವ್ರ ಕಾಲದಲ್ಲಿ ಗೆದ್ದಿದ್ರು. ಸೊ ಅವರು ಭಾಳ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ, ಸ್ವಾತಂತ್ರ್ಯ ಹೋರಾಟಗಾರರು, ಪ್ರಾಮಾಣಿಕ ರಾಜಕಾರಣಿ. ಬಹುಶಃ ರೈಲ್ವೆ ಆಕ್ಸಿಡೆಂಟ್ ಆದಾಗ ಸಾಮಾನ್ಯವಾಗಿ ಯಾರು ಕೂಡ ಆಕ್ಸಿಡೆಂಟು ಆದಾಗ ರಾಜೀನಾಮೆ ಕೊಡಲ್ಲ.
ಹ್ಞೂ ಕೊಡೋದಿಲ್ಲ
ಇವರು ರಾಜೀನಾಮೆ ಕೊಟ್ಟು ಸಾರ್ವಜನಿಕ ಜೀವನದಲ್ಲಿ ಮೇಲ್ಪಂಕ್ತಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಸೊ ಅಂಥವ್ರು ಇವತ್ತು ಅವರ ಪುಣ್ಯತಿಥಿಯನ್ನು ಇವತ್ತು ಇಡೀ ದೇಶದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ ಕೂಡ ಪುಣ್ಯತಿಥಿಯನ್ನು ಆಚರಣೆ ಮಾಡಿ ಅವರಿಗೆ ಗೌರವ ನಮನ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿ.
ಸರ್.
ಸರ್, ರಾಮ ಮಂದಿರ ಉದ್ಘಾ ರಾಮ ಮಂದಿರ ಉದ್ಘಾಟನೆ ವಿಚಾರ
ನೀವು ರಾಮ ಮಂದಿರ ವಿಚಾರವಾಗಿ ನೀವು ಪಕ್ಷದ ಒಟ್ಟಿಗೆ ನಿಲ್ತೀವಿ ಅಂತ ಹೇಳಿದ್ದೀರಾ. ಪಕ್ಷದ ತೀರ್ಮಾನವನ್ನು ನಾವು ಸಮ
ಎ ಸಿ ಸಿ ಗೈರಾಗಬೇಕು.
ಪಕ್ಷದ ತೀರ್ಮಾನ ಏನಿದೆ ಆ ತೀರ್ಮಾನವೇ ನಮ್ಮ ತೀರ್ಮಾನ.
Yes sir sir sir
Sir, B S Y has condemned, all the union ministers are condemning what you have said, sir, that you
B S Y sir
ಹ್ಞೂ
won't, you have boycotted.
they
They have said it's a,
ಎಲ್ಲ ಖಂಡಿಸ್ತಾ ಇದಾರೆ sir BJP
they they
it's a
ಅವರು.
condemning.
Your statement,
no No
Against Hindus.
sir.
ಇದೊಂದು ದುರ್ದೈವ ಅಂತ ಹೇಳಿದ್ದಾರೆ
They, they have, they have, they have
ನಾವು ರಾಮ ಶ್ರೀರಾಮಚಂದ್ರನ ವಿರುದ್ಧವಾಗಿಲ್ಲ. ಅವರು ರಾಜಕೀಯ ಮಾಡಕ್ ಹೊರಟಿದ್ದಾರೆ. ಸಿ, ಅದನ್ನ ಒಂದು ದೊಡ್ಡ ರಾಜಕೀಯ ವಿಷಯವಾಗಿ ಮಾಡಿಕೊಂಡು ಶ್ರೀರಾಮಚಂದ್ರನ ಆ, ಇವತ್ತು ರಾಜಕೀಯ ವಸ್ತುವನ್ನಾಗಿ ಮಾಡಿದ್ದಾರಲ್ಲ, ಅದನ್ನು ವಿರೋಧ ಮಾಡ್ತಾ ಇರೋದು ಅಷ್ಟೇ.
ಹ್ಮ್
ಶ್ರೀರಾಮಚಂದ್ರನ ನಾವೆಲ್ಲ ಶ್ರೀರಾಮಚಂದ್ರನ ಭಕ್ತರೇ,
ಅದೇ ನಿಮ್ಮ ತೀರ್ಮಾನವನ್ನ ಇವರು
ಗೊತ್ತಾಯ್ತಾ?
they're, they're condemning it, sir.
ದುರ್ದೈವ ಅಂತಿದ್ದಾರೆ sir.
They're condemning what you have said.
They are saying it's
ಯಾರು
All the union ministers of.
hmm
ಅಲ್ಲ, ಅವ್ರಿಗೆ ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ. ರಾಜಕೀಯವಾಗಿ ಮಾತಾಡೋರಿಗೆ ಔಷಧ ಇಲ್ಲ. ಈಗ ನಾವು ಶ್ರೀರಾಮಚಂದ್ರನ ವಿರುದ್ಧ ಇಲ್ಲ, ಶ್ರೀರಾಮಚಂದ್ರನ ಪರವಾಗಿ ಇರೋರು. ಶ್ರೀರಾಮಚಂದ್ರನ ನಾವು ಗೌರವಿಸ್ತೀವಿ, ಶ್ರೀರಾಮಚಂದ್ರನ ಪೂಜೆ ಮಾಡ್ತೀವಿ ನಾವು, ಶ್ರೀರಾಮಚಂದ್ರನ ಭಜನೆ ಮಾಡ್ತೀವಿ ನಾವು, ರಾಮ ಮಂದಿರ ಕಟ್ಟಿದ್ದೀವಿ ನಾವು. ಸೊ ಅದಕ್ಕೆ ವಿರೋಧ ಇಲ್ಲ. ಅವ್ರು ರಾಜಕೀಯ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ವಿರೋಧ.
ಸರ್, ಅಲ್ಲಿ ನೋಡಿದ್ರೆ ಹೋಗೋದಿಲ್ಲ ಸರ್.
In English, in English, sir. Because all so all so all the you
sir, ಅಲ್ಲಿ ನೋಡಿದ್ರೆ ಅಲ್ಲಿ ನೋಡಿದ್ರೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಸರ್ಕಾರದ ವತಿಯಿಂದ ಹನ್ನೆರಡನೇ ತಾರೀಕು ವಿಶೇಷವಾದಂತ ಪೂಜೆ ಸಲ್ಲಿಸ್ತಾ ಇದ್ದಾರೆ.
ಪೂಜೆ ಮಾಡಿ.
ಇದು ಕಾಂಗ್ರೆಸ್ನ ದ್ವಂದ್ವ ನಿಲುವು ಅಂತ ಹೇಳ್ತಾ ಇದ್ದಾರೆ ಸರ್ ಬಿಜೆಪಿ ಅವರು.
ಎಲ್ಲಿ? ಯಾರ
ನೀವು ವಿಶೇಷ ಪೂಜೆ
ನೀವು ನೀವು ಇಪ್ಪತ್ತೆರಡನೇ ತಾರೀಕು ವಿಶೇಷ ಪೂಜೆ ಮಾಡೋದಕ್ಕೆ ಕರೆ
ಮುಜರಾಯಿ ಇಲಾಖೆ.
ಮುಜರಾಯಿ
ಕೊಟ್ಟಿರಲ್ಲ ಸರ್,
ಎಲ್ಲಿ ಕೊಟ್ಟಿದ್ದೀನಿ?
ಇಲಾಖೆಯಿಂದ ವಿಶೇಷ
ಮುಜರಾಯಿ ಇಲಾಖೆಯಿಂದ ಕೊಟ್ಟಿರಲ್ಲ,
ಮುಜರಾಯಿ
ಸರ್ಕಾರದಿಂದ ಆದೇಶ ಆಗಿದೆ ಸರ್.
ಮುಜರಾಯಿ ಇಲಾಖೆಯವ್ರು ಮಾಡ್ತಾ ಇದ್ದಾರೆ.
ಮುಜರಾಯಿ ಮಾಡ್ತಾರೆ.
ನಾನು ನಾನು ಹೇಳಿಲ್ಲ ಅದು ಆ ಸ್ಟೇಟ್ಮೆಂಟ್.
ಹ್ಮ್ ಹ್ಮ್
ಅದನ್ನ ಅವರು ಇದು ದ್ವಂದ್ವ ನಿಲುವು ಇವರಿಬ್ರದ್ದು
ಮುಜರಾಯಿ ಇಲಾಖೆ ಈಗ
ದ್ವಂದ್ವ ನಿಲುವು ಅಂತ ಹೇಳಿ ಹ್ಮ್
ಅಂತಿದ್ದಾರೆ
ಇವ್ರು ಯಾಕೆ ಅಯೋಧ್ಯೆಗೆ ಹೋಯ್ತಾ ಇದ್ದಾರೆ? ಆ ಶ್ರೀರಾಮಚಂದ್ರ ಇಲ್ಲಿಲ್ವಾ? ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ.
Sir, in English, sir.
ಎಲ್ಲಾ ಕಡೆ ಇದ್ದಾನೆ sir.
sir.
In English.
English also, see, we are not against Sriramachandra.
English sir.
We are all followers of Sriramachandra. We worship Sriramachandra. We have built Ram Mandira in our villages. We are for Sri Sriramachandra, but they are making politics out of this. They have built uh, Ram Mandira, okay, no problem. But they are making politics. We are opposing politics.
They are alleging sir, they are alleging.
Sir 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 sir.